ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಿರ್ತಕ್ಕಂಥದ್ದು. ಈಗ ಮಹಿಳಾ ಅಭಿಮಾನಿಗಳು RCBಗೆ ವಿಶ್ ಮಾಡೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಮೇಡಮ್, ಇವತ್ತಿನ RCB ಮ್ಯಾಚ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
18 ವರ್ಷದಿಂದ ಕಾಯ್ತಾ ಇದ್ದೀವಿ. ನನ್ನ ಫೇವ್ರೆಟ್, ನಮ್ಮೆಲ್ಲರ favourite player Virat, jersey number 18. ಈ ಸಲ ಒಂದು 100% ನಾವೇ ಕಪ್ ಗೆಲ್ಲೋದು. ನಾವು ಫುಲ್ ಮ್ಯಾನಿಫೆಸ್ಟ್ ಮಾಡ್ತಾ ಇದೀವಿ. ಸೊ ಎಲ್ಲರೂ ಈ ಸಲ ಕಪ್ ನಮ್ದೇ.
ಏನಾದರೂ ಪ್ಲಾನ್ ಮಾಡಿದ್ದೀರಾ ನೈಟ್ಗೆ ಮ್ಯಾಚ್ಗೆ?
MG ರೋಡಲ್ಲಿ ಹೋಗ್ತಾ ಇದೀವಿ. ಎಲ್ಲರೂ ಕ್ರೌಡ್ ಜೊತೆ ಒಟ್ಟಿಗೆ ಮ್ಯಾಚ್ ನೋಡೋಣ ಅಂತ ಅಂದ್ಬಿಟ್ಟು MG ರೋಡಲ್ಲಿ ಡೇಸಿ ಪಬ್ಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಾವು ಎಷ್ಟೊಂದು ಪಬ್ ಕಾಲ್ ಮಾಡಿದ್ವಿ, ಎಲ್ಲ booked, fully booked. So restaurant ವೈಬ್ಸಲ್ಲಿ enjoy ಮಾಡೋಣ ಮ್ಯಾಚ್ನ ಅಂತ ಅಂದ್ಬಿಟ್ಟು.
ಇವತ್ತಿನ ಮ್ಯಾಚಲ್ಲಿ ಯಾರು ಚೆನ್ನಾಗಿ ಆಡ್ಬೋದು ಅನ್ಕೊಂಡಿದ್ದೀರಾ?
100% ವಿರಾಟ್. ಅಲ್ಲ, ಇನ್ನೂ ಎಷ್ಟೊಂದು ಜನ ಇದ್ದಾರೆ. ಸಾಲ್ಟ್, ಆಮೇಲೆ Hazlewood. Yeah, we're all expecting them to play very well. ಆದರೆ ನಮ್ಗೆ ಸ್ವಲ್ಪ ಜೋಶಲ್ಲಿ ಮ್ಯಾಚ್ ಗೆಲ್ಸಿದ್ರೆ ಇನ್ನೂ ಖುಷಿ. <laughs> ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಾವು.
ನೋಡಿದ್ರಲ್ಲ, ಫ್ಯಾನ್ಸ್ ಈಗಾಗಲೇ ಹೆಚ್ಚು ಎಕ್ಸೈಟ್ ಆಗಿ ಮ್ಯಾಚ್ ನೋಡೋಕ್ಕೆ ಕಾಯ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಜಿತ್ ಜೊತೆ ಕಿರಣ್ ಖಾನ್ ಮನೆ, BTV news, Bengaluru.